ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ತಾಲೂಕಿನ ಸಾಲಗಾಮೆಯಲ್ಲಿ ಸೋಮವಾರದಂದು ಡಿಪಿ ಚಂದ್ರಶೇಖರ್ ಅಭಿಮಾನಿಗಳ ಬಳಗದ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಬೈಕ್ ರ್ಯಾಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿಯವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಜೀವಿತಾವಧಿಯಲ್ಲಿ ಮಾಡಿದ ಅಪಾರ ಸೇವೆಯಿಂದಲೇ ಇಂದಿಗೂ ಜನರ ಮನಸ್ಸಿನಲ್ಲಿ ಜೀವಂತವಾಗಿದ್ದಾರೆ ಎಂದು ಹೇಳಿದರು. ಪುನೀತ್ ರಾಜ್ಕುಮಾರ್ ಅವರು ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಅವರ ಹಾದಿಯಲ್ಲೇ ಹಲವರು ಜನಸೇವೆಯಲ್ಲಿ ತೊಡಗಿದ್ದಾರೆ. ಈ ಪೈಕಿ ಜೆಸಿಬಿ ಚಂದ್ರು ಕೂಡ ಒಬ್ಬರು. ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಿರುವುದು ಶ್ಲಾಘನೀಯ ಎಂದರು. ಕಾಂಗ್ರೆಸ್ ಮುಖಂಡ ಡಿಪಿ ಚಂದ್ರಶೇಖರ್ ಮಾತನಾಡಿ, ಪುನೀತ್ ರಾಜ್ಕುಮಾರ್ ಜಾತ್ಯತೀತ ನಾಯಕ. ಅವರ ಸೇವಾ ಮನೋಭಾವನೆ ದಾರಿಯಲ್ಲಿ ನಡೆಯುವ ಸಲುವಾಗಿ ಈ ಶಿಬಿರ ಆಯೋಜಿಸಲಾಗಿದೆ ಎಂದರು. ಈ ವೇಳೆ ಡಿಪಿ ಚಂದ್ರಶೇಖರ್ ಅಭಿಮಾನಿಗಳ ಬಳಗದ ಅಧ್ಯಕ್ಷ ಪ್ರದೀಪ್, ಮುಖಂಡರಾದ ಸಂತೋಷ್, ದರ್ಶನ್, ದಿನೇಶ್, ಅಪ್ಪು, ಚಿರಂತ್, ಅಭಿಲಾಷ್, ಜೀವನ್, ರಮ್ಯಾ ಚಂದ್ರಶೇಖರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಎಲ್ಲಿದ್ದೀರಾ?
ಬರ್ತಾ.
ಅಲ್ಲಿ ಇವನ ಹತ್ರ ಹೋಗು, ಡಿವಿಎನ್ಸ್ ಹತ್ರ.
ಬರತ್ತಿಲ್ಲ.
ಚಂದು ಹತ್ರ ಹೋಗಿಲ್ಲ. ಇನ್ನು ಮನೆಯಲ್ಲೇ ಇದೆಯಾ? ಆಯ್ತಾ? ಎಲ್ಲಿದ್ದೀರಾ ಸಚಿ? ಏನ್ ವಾಪಸ್ ಬಂದ್ಮೇಲೆ ನಾವು ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಸರ್, ಆಗ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಹಾಗೆ. ಸರ್, ಹಾಗೆ ಒಂದು ಫೋಟೋ ನಿಂತ್ಕೊಳ್ಳಿ ಸರ್.
ಬನ್ನಿ ಒಳಿಕೆ.
ಸರ್, ಹಾಗೆ ರೀ.
ಬನ್ನಿ ಒಳಿಕೆ. ಎಲ್ಲಿ? ಬನ್ನಿ ಬೇಗ ಬನ್ನಿ. ಹಾಂ, ಬನ್ನಿ ಬೇಗ, ಹುಡುಗರು ಇಲ್ಲವೇ? ಸಾಲ್ಗ ಮೇಲೆ ಇದಿರ್ತಿದ್ದೀವಿ ಆರೋಗ್ಯ ಮೇಳ ಶಿಬಿರನ. ಬನ್ನಿ ಇದು.
ಸರ್, ಸ್ವಲ್ಪ ಫ್ರೀಯಾಗಿ ಬನ್ನಿ ಸರ್. ಸ್ವಲ್ಪ ಸರ್. ಓ, ಇಲ್ಲೇ ಐತಲ್ಲ, ಇಲ್ಲೇ ಐತಲ್ಲ. ಅಲ್ಲ, ಸಲ ಇತ್ತು, ಇವ್ರು ನೋಡಿಲ್ಲ. ನಾನು ಮರ್ತು.
ಪ್ರದೀಪಣ್ಣಗೆ.
RCC ಅಲ್ಲಿ ನೋಡಿದ್ರ? ನಾನು ನೋಡಲಿಲ್ಲ ಅನ್ಬೇಡಿ. ಇಟ್ಟಿದ್ದೀನಿ ಅಂದ್ರೆ ನೀವು ಜವಾಬ್ದಾರಿ ಇರಬೇಕು.
ಎಲ್ಲರಿಗೂ ಕೇಕ್ ಹಂಚ್ಬಿಡಿ.
ಸರ್, ಒಂದು ವಿಶ್ ಮಾಡಿ ಸರ್, ಹಾಗೆ ಜೈಕರ್ ಆಗಿ.
ಪುನೀತ್ ರಾಜ್ಕುಮಾರ್ಗೆ, ಅಣ್ಣ ಬಾಂಡ್ಗೆ.